ನಮಸ್ಕಾರ ವೀಕ್ಷಕರೇ, ಅಘೋರ ತಂತ್ರ ಮಂತ್ರ ವಿದ್ಯೆ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ನಾನು ಬೇತಾಳ ವಶೀಕರಣ ಮಂತ್ರ ಸಾಧನೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನಾನು ಇಲ್ಲಿ ನಿಮಗೆ ಹೇಳ್ತೇನೆ. ಯಾರು ಈ ಬೇತಾಳ ಅಂದರೆ ಶಿವನ ಭಕ್ತಗಣಗಳಲ್ಲಿ ಬರುವಂತಹ ಒಂದು ಅದ್ಭುತವಾದಂತಹ ಶಕ್ತಿ, ಭೂತ ಪ್ರೇತ ಪಿಶಾಚಗಳಿಗೆ ಅಧಿಪತಿಯಾದಂತಹ ಒಂದು ಶಕ್ತಿ ಅದುವೇ ಬೇತಾಳ. ಈ ಬೇತಾಳವನ್ನು ವಶೀಕರಣ ಮಾಡಿಕೊಳ್ಳೋದ್ರಿಂದ ಏನೆಲ್ಲ ಪ್ರಯೋಜನಗಳು ಇವೆ ಅಂದರೆ, ಅಸಾಧ್ಯವಾದಂತಹ ಕಠಿಣವಾದಂತಹ ಕೆಲಸ ಕಾರ್ಯಗಳು ಏನಿದ್ದರೂ ಸಹ ನಾವು ಸುಲಭವಾಗಿ ಮಾಡ್ಬೋದು. ಯಾಕಂದರೆ ಆ ಶಕ್ತಿ ಅನ್ನೋದು ಅಷ್ಟೊಂದು ಪವರ್ಫುಲ್ಲಾಗಿ ಇರುತ್ತೆ. ಎಂತಹ ಕಠಿಣ ಕೆಲಸವನ್ನು ನೀವು ನೀಡಿದರೂ ಸಹ ಅದಕ್ಕೆ ಅದು ತಕ್ಷಣದಲ್ಲಿಯೇ ಮಾಡಿಬಿಡುತ್ತೆ. ಅಷ್ಟೊಂದು ಅದ್ಭುತವಾದಂತಹ ಒಂದು ಶಕ್ತಿ. ಪೂರ್ವದಲ್ಲಿ ರಾಜ ಮಹಾರಾಜರು ಈ ಬೇತಾಳವನ್ನು ವಶೀಕರಣವನ್ನು ಮಾಡಿಕೊಂಡು ಅದ್ಭುತವಾದಂತಹ ಕೆಲಸ ಕಾರ್ಯಗಳನ್ನು ಮಾಡ್ತಿದ್ದರು. ಪ್ರತಿಯೊಂದು ಕೆಲಸ ಕಾರ್ಯವನ್ನು ಈ ಬೇತಾಳ ಅನ್ನೋದು ಮಾಡುತ್ತೆ. ಆದರೆ ಈ ಬೇತಾಳವನ್ನು ವಶೀಕರಣ ಮಾಡಿಕೊಳ್ಳಬೇಕಂದ್ರೆ ಇದಕ್ಕಾದಂತಹ ಹಲವಾರು ನಿಯಮಗಳು ಬರುತ್ತೆ. ಗುರುವಿನ ಮಾರ್ಗದರ್ಶನ ಇಲ್ಲದೆ ನೀವು ಈ ಸಾಧನೆಯನ್ನು ದಯವಿಟ್ಟು ಮಾಡಬೇಡಿ. ಇಲ್ಲಿ ನಾನು ಮಂತ್ರವನ್ನು ಕೊಟ್ಟಿದ್ದೇನೆ. ಯಾಕೆ ಕೊಟ್ಟಿದ್ದೇನೆ ಅಂದರೆ ನಿಮಗೆ ಒಂದು ಜನರಲ್ ಆಗಿ ನಾಲೆಜ್ ಇರಲಿ, ಬೇತಾಳ ವಶೀಕರಣಕ್ಕೆ ಯಾವ ಮಂತ್ರ ಬರುತ್ತೆ, ಯಾವ ಮಂತ್ರವನ್ನು ನಾವು ಜಪ ಮಾಡೋದ್ರಿಂದ, ಯಾವ ಮಂತ್ರ ಸಾಧನೆಯನ್ನು ಮಾಡೋದ್ರಿಂದ ನಮಗೆ ಬೇತಾಳ ಅನ್ನೋದು ಶೀಘ್ರವಾಗಿ ವಶೀಕರಣ ಆಗುತ್ತೆ ಅನ್ನೋದ್ರ ಬಗ್ಗೆ ಒಂದು ನಾಲೆಜ್ ಇರಲಿ ಅಂತ ನಾನು ಇಲ್ಲಿ ಮಂತ್ರವನ್ನು ನಿಮಗೆ ಕೊಟ್ಟಿದ್ದೇನೆ. ನಾನು ಇಲ್ಲಿ ಮಂತ್ರವನ್ನು ಕೊಟ್ಟಿದ್ದೇನೆ ಅಂತ ನೀವು ರಿಸ್ಕ್ ತಗೊಂಡು ಯಾರೇ ಆಯಿತು ಸಾಧನೆಯನ್ನು ಮಾಡಬೇಡಿ. ಯಾಕಂದರೆ ಇದಕ್ಕೆ ಅನುಭವವುಳ್ಳ ಒಬ್ಬ ಗುರುವಿನ ಮಾರ್ಗದರ್ಶನದಡಿ ನಾವು ಮಂತ್ರ ಸಾಧನೆಯನ್ನು ಮಾಡಿದ್ದೇ ಆದರೆ ಮಾತ್ರ ಬೇತಾಳ ವಶೀಕರಣ ಅನ್ನೋದು ಆಗುತ್ತೆ. ಯಾಕೆಂದರೆ ಇದು ಒಂದು ಅದ್ಭುತವಾದಂತಹ ಶಕ್ತಿಯಾಗಿರುತ್ತೆ. ಈ ಶಕ್ತಿಯನ್ನು ತಡ್ಕೊಳ್ಳೋಕ್ಕೆ ಯಾರಿಂದಲೂ ಆಗಲ್ಲ. ಒಬ್ಬ ಗುರುವಿನ ಸಹಾಯ ಇದ್ದರೆ ಮಾತ್ರ ನಾವು ಈ ಸಾಧನೆಯನ್ನು ಸುಲಭವಾಗಿ ಮಾಡ್ಬೋದು. ಆದ ಕಾರಣ ಗುರುವಿನ ಮಾರ್ಗದರ್ಶನದಡಿ ಈ ಸಾಧನೆಯನ್ನು ನೀವು ಮಾಡಿದರೆ ತುಂಬಾ ಒಳ್ಳೆಯದು. ಯಾವುದೇ ಒಂದು ಅಡೆತಡೆಗಳು ಅನ್ನೋದು ಬರಲ್ಲ. ಆಮೇಲೆ ನಿಮಗೆ ಯಾವುದು ಒಂದು ಅಪಾಯ ಅನ್ನೋದು ಆಗಲ್ಲ. ಇದು ಅಪಾಯಕಾರಿಯಾದಂತಹ ಒಂದು ಸಾಧನೆ ಇದಾಗಿರುತ್ತೆ.
ಈ ಸಾಧನೆಯನ್ನು ನೀವು ನೂರ ಹದಿನಾರು ದಿನಗಳ ಕಾಲ ಮಾಡಬೇಕಾಗತ್ತೆ. ಆಮೇಲೆ ಪ್ರತಿನಿತ್ಯ ನೀವು ಎರಡು ಸಾವಿರ ಮಂತ್ರಗಳನ್ನು ಜಪ ಮಾಡಬೇಕು. ಸೂರ್ಯಗ್ರಹಣ, ಚಂದ್ರಗ್ರಹಣ, ಭಾನುವಾರ ಅಮಾವಾಸ್ಯೆ, ಗುರುವಾರ ಅಮಾವಾಸ್ಯೆ ಬಂದ ದಿನ ನೀವು ಕಂಪಲ್ಸರಿ ನೀರಿನಲ್ಲಿ ಕುಳಿತುಕೊಂಡು ಐದು ಸಾವಿರದ ಐದುನೂರು ಮಂತ್ರಗಳನ್ನು ನೀವು ಜಪವನ್ನು ಮಾಡಬೇಕು. ಈ ಥರ ನೀವು ಮಾಡಿದ್ದೇ ಆದರೆ ನಿಮಗೆ ಬೇತಾಳ ಅನ್ನೋದು ಶೀಘ್ರವಾಗಿಯೇ ವಶೀಕರಣ ಅನ್ನೋದು ಆಗುತ್ತೆ. ಈ ಬೇತಾಳ ವಶೀಕರಣ ಮಾಡ್ಕೊಳ್ಬೇಕಂದ್ರೆ ಮೊದಲು ನಿಮ್ಮಲ್ಲಿ ಧೈರ್ಯ ಅನ್ನೋದು ಮುಖ್ಯವಾಗಿ ಬೇಕು. ಆಮೇಲೆ ನಿಮಗೆ ದಿಗ್ಬಂಧನ ಶಕ್ತಿ ಅನ್ನೋದು ನಿಮ್ಮ ಹತ್ರ ಇರಬೇಕು. ಇದು ಎಷ್ಟು ಸ್ಪೀಡಾಗಿ ಬರುತ್ತೆ ಈ ಶಕ್ತಿ ಅಂದರೆ ನಿಮ್ಮನ್ನು ಸಹ ಏನು ಬೇಕಾದರೂ ಮಾಡ್ಬೋದು, ಅಂತಹ ಒಂದು ಉಗ್ರ ರೂಪವಾಗಿ ಬರುತ್ತೆ ಈ ಶಕ್ತಿ ಅನ್ನೋದು. ನಿಮ್ಮಲ್ಲಿ ದಿಗ್ಬಂಧನ ಶಕ್ತಿ ಅನ್ನೋದು ಇದ್ದರೆ ನಿಮಗೆ ಯಾವುದೇ ಅಪಾಯ ಅನ್ನೋದು ಇರುವುದಿಲ್ಲ. ನೀವು ಒಬ್ಬ ಗುರುವಿನ ಮಾರ್ಗದರ್ಶನದಡಿ ನೀವು ಗುರು ಯಾವ ಥರ ಹೇಳ್ತಾರೆ ಆ ಥರ ನೀವು ಪಾಲನೆಯನ್ನು ಮಾಡಿಕೊಂಡು ನಿಯಮಗಳನ್ನು ಮಾಡಿದ್ದೇ ಆದರೆ ಸಾಧನೆ ಅನ್ನೋದು ತುಂಬಾ ಸುಲಭವಾಗಿ ಆಗುತ್ತೆ. ಈ ಬೇತಾಳ ವಶೀಕರಣ ಮಾಡಿಕೊಳ್ಳೋದು ದೊಡ್ಡ ವಿಷಯ ಏನೂ ಅಲ್ಲ, ತುಂಬಾ ಸುಲಭವಾಗಿರುತ್ತೆ. ಆದರೆ ಕೆಲವೊಂದು ನಿಯಮಗಳನ್ನು ಮಂತ್ರ ಜಪ ಮಾಡಬೇಕಂದ್ರೆ ಕೆಲವೊಂದು ಆಚಾರ ವಿಚಾರಗಳು ಬರುತ್ತೆ. ಆ ಥರ ನೀವು ಮಾಡಿದ್ದೇ ಆದರೆ ಸಾಧನೆ ಅನ್ನೋದು ತುಂಬಾ ಸುಲಭ ಇರುತ್ತೆ. ಈ ಬೇತಾಳ ವಶೀಕರಣದ ಮಂತ್ರವನ್ನು ನಾನು ಒಮ್ಮೆ ಹೇಳ್ತೇನೆ, ನೀವು ಚೆನ್ನಾಗಿ ಕೇಳಿಸ್ಕೊಳ್ಳಿ. ಆದರೆ ಯಾರು ದಯವಿಟ್ಟು ಈ ಸಾಧನೆಯನ್ನು ಮಾಡಬೇಡಿ. ಯಾಕೆಂದರೆ ಈ ಸಾಧನೆ ಅನ್ನೋದು ಮನೆಯಲ್ಲಿ ಮಾಡುವಂತಹ ಸಾಧನೆ ಇದಾಗಿರಲ್ಲ, ಆಮೇಲೆ ಸಪ್ರೇಟ್ ರೂಮಲ್ಲಿ ಮಾಡುವಂಥ ಸಾಧನೆ ಸಹ ಇದಾಗಿರಲ್ಲ. ಇದು ಸ್ಮಶಾನದಲ್ಲಿ ಮಾಡಿದರೆ ತುಂಬಾ ಶ್ರೇಷ್ಠ. ಸ್ಮಶಾನದಲ್ಲಿ ಅನುಮತಿ ಇಲ್ಲ ಅಂದರೆ ನೀವು ನಿರ್ಜನ ಪ್ರದೇಶದಲ್ಲಿ ಮಾಡಬೇಕಾಗತ್ತೆ. ಮಂತ್ರವನ್ನು ಹೇಳ್ತೇನೆ, ಚೆನ್ನಾಗಿ ಕೇಳಿ. ಓಂ ಹಂ ರಂ ರೀಂ ರೂಂ ವಾ ಷಟ್ ಘೋರಾಯ ಘೋರತರಾಯ ಬೇತಾಳಾಯ ಸರ್ವದುಷ್ಟನ್ನಾಯ ನಾಶಯ ನಾಶಯ ಘಾತಯ ಘಾತಯ ಶತ್ರುನ್ ಜಹಿ ಜಹಿ ರೀಂ ಹೋಂ ಪಿಶಾಚಿ ಅಧಿಪತಿಯೇ ಆಕರ್ಷ ಆಕರ್ಷಾಯ ಶೀಘ್ರವಶಂ ತುರು ತುರು ಸ್ವಾಹ. ಓಂ ಹಂ ರಂ ರೀಂ ರೂಂ ವಾ ಷಟ್ ಘೋರಾಯ ಘೋರತರಾಯ ಬೇತಾಳಾಯ ಸರ್ವದುಷ್ಟನ್ನಾಯ ನಾಶಯ ನಾಶಯ ಘಾತಯ ಘಾತಯ ಶತ್ರುನ್ ಜಹಿ ಜಹಿ ರೀಂ ಓಂ ಪಿಶಾಚಿ ಅಧಿಪತಿಯೇ ಆಕರ್ಷ ಆಕರ್ಷಾಯ ಶೀಘ್ರವಶಂ ತುರು ತುರು ಸ್ವಾಹ ಅಂತ ನೀವು ಮಂತ್ರವನ್ನು ಸ್ಪಷ್ಟವಾಗಿ ಹೇಳಬೇಕು. ಈ ಥರ ನೀವು ಮಂತ್ರವನ್ನು ಜಪ ಮಾಡಿದ್ದೇ ಆದರೆ ನಿಮಗೆ ಶೀಘ್ರವಾಗಿ ಬೇತಾಳ ಅನ್ನೋದು ವಶೀಕರಣ ಆಗುತ್ತೆ. ಅದ್ಭುತವಾದಂತಹ ಕೆಲಸ ಕಾರ್ಯಗಳನ್ನು ಸಹ ನೀವು ಈ ಸಾಧನೆಯಿಂದ ಮಾಡ್ಬೋದು. ಎಂತಹ ಕಠಿಣ ಕೆಲಸ ಇದ್ದರೂ ಸಹ ಬೇತಾಳ ಅನ್ನೋದು ಮಾಡಿಬಿಡುತ್ತೆ. ಯಾಕೆಂದರೆ ಬೇತಾಳದ ಕೈ ಕೆಳಗೆ ಹಲವಾರು ಭೂತ ಪ್ರೇತ ಪಿಶಾಚಿಗಳು ಇರ್ತವೆ. ಅವುಗಳಿಂದನೂ ಸಹ ಅದು ಸಹಾಯ ಮಾಡಿಕೊಂಡು ನಿಮಗೆ ಹೆಲ್ಪ್ ಅನ್ನೋದು ಮಾಡುತ್ತೆ. ಇಂತಹ ಅದ್ಭುತ ವಿಚಾರಗಳನ್ನು, ಮಂತ್ರ ಸಾಧನೆಗಳನ್ನು, ತಾಂತ್ರಿಕ ವಿಧಾನಗಳನ್ನು ನೀವು ತಿಳಿದುಕೊಳ್ಳಬೇಕಂದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಜೈ ಕಾಲಭೈರವಾಯ ನಮಃ.